ಸೂಪರ್.
ಬೇರೆ ಗಿಫ್ಟ್. ಸೊ ಗಾಯ್ಸ್, ಇವಾಗ ಮನೆ ಶಿಫ್ಟ್ ಮಾಡಬೇಕು, ಅದಕ್ಕೆ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಪ್ಯಾಕ್ ಮಾಡಬೇಕು, ಇನ್ನು ಟೂ ಡೇಸಲ್ಲೇ ಮನೆ ಶಿಫ್ಟ್ ಮಾಡಬೇಕಂತೆ. ಅದಕ್ಕೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಅವರೆಲ್ಲ ಏನು ಮಾಡ್ತಾಯಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಗಾಯ್ಸ್ ನೋಡಿ, ಎಲ್ಲನೂ ಅಡುಗೆ ಐಟಮ್ಸ್ ಎಲ್ಲನೂ ಬೇರೆ ಇದಕ್ಕೆ ಶಿಫ್ಟ್ ಮಾಡ್ತಾಯಿದ್ದೀವಿ, ಎಲ್ಲ ಖಾಲಿ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಅಲ್ಲೂ ಎಲ್ಲ ಖಾಲಿ ಮಾಡಿದ್ದಾರೆ. ಇನ್ನು ಫ್ರಿಜ್ ಇವೆಲ್ಲ ಶಿಫ್ಟ್ ಮಾಡಬೇಕು. ಅದು ಬಿಟ್ಟರೆ ಇನ್ನು ಅಕ್ಕ ತಿಂದ ತಿನ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಗಾಯ್ಸ್.
ನೋಡಿ ಇಲ್ಲಿ ಎಲ್ಲ ತುಂಬಿ ತುಂಬಿ ಮಡಗಿದ್ದಾರೆ ನಮ್ಮ ಮಮ್ಮಿ. ಇಲ್ಲಿ ಇಲ್ಲಿ ತುಂಬಿದ್ದಾರೆ, ಇಲ್ಲಿ ತುಂಬಿದ್ದಾರೆ, ಇಲ್ಲಿ ತುಂಬಿದ್ದಾರೆ, ಅಲ್ಲಿ ತುಂಬಿದ್ದಾರೆ. ಇನ್ನು ಅಷ್ಟು ಉಳ್ಕೊಂಡಿದೆ.
ಅದನ್ನು
ನಾವು ಊರಿಗೆ ಹೋಗಿದ್ದು ಬರೋಷ್ಟರಲ್ಲಿ ಅಲ್ಲಿ ಇದ್ದಿದ್ದೆಲ್ಲ ತುಂಬಿದ್ದಾರೆ ಗಾಯ್ಸ್. ಇನ್ನೂ ಅಷ್ಟು ಉಳ್ಕೊಂಡಿದೆ. ಏಳು ಪ್ಯಾಕ್ ಮಾಡಬೇಕು.
ನನ್ನ ಪ್ಯಾಕ್ ಮಾಡು ಹೋಗು.
ಕಡೆ ಏನೇನು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ ಗಾಯ್ಸ್. ಸರಿ, ಎಲ್ಲ ಕಸ ಆಗ್ಬಿಟ್ಟಿದೆ ನಮ್ಮ ಮನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ದೇವ್ರ ಮನೇಲಿ ಇದ್ದಿದ್ದು ದೇವ್ರ ಸಾಮಾನುಗಳು, ದೇವ್ರಿಗೆ ಆ ದೇವ್ರ ಪೂಜೆಗೆ ಎಲ್ಲ ಏನೇನು ಬೇಕೋ ಅದು. ಮತ್ತು ಇದು ದೇವ್ರ ಬುಕ್ಸು ಮತ್ತು ಕತೆಗಳು, ನಾವು ಆ ಬುಕ್ಸು ಎಲ್ಲ ಇಲ್ಲೇ ಇದೆ. ಸೊ ನೆಕ್ಸ್ಟ್ ಇದೆಲ್ಲ ಟೈಲರಿಂಗ್ ಕ್ಲಾಸ್ದು ಲೇಸ್ ಮತ್ತು ಅದೇನೋ ಡೋರಿ ದಾರ, ಡೋರಿ ದಾರ, ಫಾಲ್ಸ್ ಎಲ್ಲೆಲ್ಲ ಇಲ್ಲೇ ಹಾಕೊಂಡಿದ್ದಾರೆ. ಇದೆಲ್ಲ ಅಡುಗೆ ಮನೆ ಐಟಮ್ಸ್ ನೋಡಿ, ಇದರಲ್ಲಿ ತುಂಬ ತುಂಬಿದ್ದಾರೆ. ಇದೆಲ್ಲ ಫುಲ್ ಅಡುಗೆ ಮನೆ ಐಟಮ್. ಅದು ಆಚೆ ಇದ್ದಿದ್ದು ಮಾತ್ರ ತುಂಬಿರೋದು, ಬಾಕ್ಸ್ಗಳೆಲ್ಲ ತುಂಬಿದ್ದಾರೆ. ಸೊ ಇದೊಂದು ಚೀಲ ಆಗಿದೆ, ಇಲ್ಲೊಂದು ಚೀಲ ಇನ್ನೂ ಇಲ್ಲ ನೋಡಿ, ಅಲ್ಲೆಲ್ಲ ತುಂಬಿದ್ದಾರೆ, ಅಲ್ಲೆಲ್ಲ ಇದೆ. ಇನ್ನೆಲ್ಲಿದೆ ತೋರಿಸ್ತಾಳೆ ಅವನು, ಆ ರೂಮಲ್ಲಿದೆಯಂತೆ.
ರೂಮಲ್ಲಿ, ಆ ರೂಮಲ್ಲಿ ಐತೆ ನಡಿ.
ಆವಾಗಲೇ ನೋಡಿದ್ದು ನಮ್ಮಪ್ಪ ನಮ್ಮ ಮಮ್ಮಿ ರೂಮ್, ಇವಾಗ ನೋಡ್ತಿರೋದು ನಮ್ಮ ರೂಮ್. ಅಂದರೆ ನಂದು, ನನ್ನ ತಮ್ಮ, ನನ್ನ ತಂಗಿದು. ಎಷ್ಟು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀವಿ ಅಂದರೆ ಬಂದವರು ಬೇಗ ಓಡೋಗ್ತಾರೆ ಅವ್ರ ಮನೆಗೆ. ಯಾವಾಗ ಹೋಗ್ತೀರಂತ ಕೇಳೋದೇನು ಬೇಕಾಗಿಲ್ಲ, ಅವರೇ ಬೇಗ ಬೇಗ ಹೋಗ್ಬಿಡ್ತಾರೆ. ಅಷ್ಟು ಸಕ್ಕತ್ತಾಗಿ ಇಟ್ಕೊಂಡಿದ್ದೀವಿ ಅಂತ ನೋಡಿ ನೀವೇ ನೋಡಿ. ಎಲ್ಲ ಇಲ್ಲ ಎಲ್ಲ ಹಾಕಿದ್ದಾರೆ.
ಗೈಸ್, ನಮ್ಮಮ್ಮ ನಾವೆಲ್ಲರೂ ಊರಿಂದ ಬರೋಷ್ಟರಲ್ಲಿ ಬಟ್ಟೆ ಇದೆ ಎಲ್ಲ ಪ್ಯಾಕ್ ಮಾಡಿದ್ದಾರೆ. ಅದೇನೇನೋ ಐಟಮ್ಸು, ಅದು ದಿವನ್ ಕಟ್ಟು, ಅದೇನೋ ದಿಂಬು, ರಗ್ಗು, ಬೆಡ್ಶೀಟು ಅದೆಲ್ಲ ಹಾಸಿದ್ದಾರೆ.
ದಿಂಬು,
ಅದು ಡಾಲ್ಸ್ಗಳು, ಅದು ಗೊಂಬೆಗಳನ್ನೆಲ್ಲನೂ ಒಂದು ಚೀಲ ತುಂಬ, ದೊಡ್ಡ ಚೀಲ ತುಂಬ ತುಂಬಿದ್ದಾರೆ. ಮತ್ತು ಇದು
ಬಳೆಗಳು ಮತ್ತು ಆ ಥರ ಬಾಕ್ಸ್ಗಳೆಲ್ಲ ಇಲ್ಲಿದ್ದಾವೆ. ಇಲ್ಲಿ ಪ್ಲಾಸ್ಟಿಕ್ ಡಬ್ಬ ನನ್ನ ತಮ್ಮಂಗೆ ಬಟ್ಟೆ ಮಡ್ಗೋಕ್ಕೆ ಅಂತ ಮಡಗಿದ್ದು ಅದಿದೆ. ಇದು ನನ್ನ ತಮ್ಮನ ಬೆಡ್ಡು, ಎಲ್ಲ ಗಲೀಜು ಗಲೀಜಾಗಿ ಇಟ್ಕೊಂಡಿದ್ದಾನೆ.
ನಮ್ಮದಂತೂ ಸೂಪರಾಗಿದೆ. ಸೊ ಬೆಳಗಿಂದ ತುಂಬ ಚೆನ್ನಾಗಿತ್ತು. ಇವಾಗ
ಗೈಸ್, ಇದು ನಮ್ಮ ಬೆಡ್ಡು. ಇದು ಬೆಳಗ್ಗೆಯಿಂದ ಚೆನ್ನಾಗಿತ್ತು. ಇವಾಗ ಮೇಲ್ ಮೇಲ್ಗಡೆ ಒಣಗಾಕಿದ್ದಿದ್ದ ಬಟ್ಟೆ ಎಲ್ಲ ತಂದು ಕಸ ಹಾಕ್ದಂಗೆ ಹಾಕೋರೆ. ಈಗ ಅದನ್ನೆಲ್ಲ ಕ್ಲೀನ್ ಮಾಡಿ ತುಂಬಬೇಕು.
ಸೊ ಇವಾಗ ಮಡಚ್ಬೇಕು.
ಇನ್ನು
ಇನ್ನು ಅಲ್ಲಿ ಅಡುಗೆ ಮನೆ ಐಟಮ್ಸ್ ಎಲ್ಲ ಇವಾಗ ತುಂಬ್ತಾ ಇದ್ದೀವಿ. ಏನೋ ಇನ್ನು ಎರಡು ದಿನದಲ್ಲಿ ಖಾಲಿ ಮಾಡಬೇಕು ಅಂತ ಹೇಳಿದ್ರು ಅಮ್ಮ. ಸೊ ಅದಕ್ಕೆ ಎಲ್ಲ ಬೇಗ ಬೇಗ ಮಾಡ್ತಿದ್ದೀವಿ. ಅಲ್ಲಿರೋದೆಲ್ಲ ತುಂಬಿದ್ದೀವಿ. ಇಲ್ಲಿ ಇನ್ನೂ ನೋಡಿ ಎಷ್ಟು ಕಸ ಇದೆ. ಅಲ್ಲಿ ನನ್ನ ಬ್ಯಾಗಿದೆ, ಅಲ್ಲಿ ನನ್ನ ತಂಗಿ ಬ್ಯಾಗಿದೆ, ಎಲ್ಲ ತಂದಿದ್ದಾರೆ. ಇನ್ನೂ ನಾವು ಊರಿಂದ ತಂದಿದ್ದ ಸಾಮಾನೆಲ್ಲ ಆಟೋ ಒಳಗಡೆನೇ ಇದೆ, ಅದನ್ನು ಇನ್ನೂ ತಂದಿಲ್ಲ. ಸೊ ನೋಡಿ ಎಷ್ಟು ಅವಸ್ಥೆ ಆಗಿದೆ ನಮ್ಮ ರೂಮ್ ಅಂತ. ಇನ್ನೇನು ಕೆಲಸ ಇದೆ ಅಂತ ನೋಡೋಣ ಬನ್ನಿ. ಅಡುಗೆ ಮನೆಯೂ ಅಷ್ಟೇ ತುಂಬ ಪಾತ್ರೆ ಇದೆ. ಇವಾಗ ಇದೆಲ್ಲ ಮಾಡಿ ಆಮೇಲೆ
ಸಲಾಡ್ ಸಲಾಡ್ ತಿಂತಾ ಇದ್ದೀವಿ.
ನೋಡಿ ಗೈಸ್, ಆ ಸಲಾಡ್ನ ಏನೇನೋ ಮಾಡಿಟ್ಟವಳೆ, ಮಾಡು ಅಂತ ಹೇಳಿದ್ರೆ ಚೊಂಬ ತಿಂತು,
ಏನೂ ಸಿಗ್ತಾಯಿಲ್ಲ.
ಏನೂ ಸಿಗ್ತಾಯಿಲ್ಲ, ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಪಾಪ ಏನೂ ಸಿಗ್ತಾಯಿಲ್ಲ ನನ್ನ ತಂಗಿ ಕೈಗೆ. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಅಡುಗೆ ಮನೆ. ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ಅಲ್ಲಿ ಇದ್ದಿದ್ದೆಲ್ಲ ಖಾಲಿ ಮಾಡಿದ್ದಾರೆ. ನಾವು ಬರೋಷ್ಟೆಲ್ಲ ಅರ್ಧ ಅರ್ಧ ಅರ್ಧಕ್ಕರ್ಧ ಎಲ್ಲ ನಮ್ಮ ಮಮ್ಮಿನೇ ಮಾಡಿಬಿಟ್ಟಿದ್ದಾರೆ. ನೋಡಿ, ನಮ್ಮ ಮಮ್ಮಿ ಸಿಂಕಲ್ಲಿ ಒಂದು ಪಾತ್ರೆ ಇಟ್ಟಿರಲಿಲ್ಲ. ನಾವು ಬಂದಮೇಲೆ ಗುಡ್ಡೆ ಆಗಿದೆ. ಇವಾಗ ಇಷ್ಟೆಲ್ಲ ಇದೆ ನೋಡಿ. ಇನ್ನೂ ಅದನ್ನೆಲ್ಲ ಕ್ಲೀನ್ ಮಾಡಿ ಅದೆಲ್ಲ ಕ್ಲೀನ್ ಮಾಡಬೇಕೀಗ. ನೋಡಿ, ಇಲ್ಲಿದ್ದಿದ್ದು ಅರ್ಧಕ್ಕರ್ಧ ಪಾತ್ರೆ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಏನೂ ಇಲ್ಲ, ಖಾಲಿ ಖಾಲಿ. ಇಲ್ಲಿ ಖಾಲಿ. ನೀನು ಮಾಡಿರೋದು ಹೆಂಗೈತೆ ನೀನು ಹೇಳು.
ಸಖತ್ತಾಗೈತೆ,
ಇತ್ತಕ್ಕೆ ತಿರ್ಕ ಹೇಳು.
ಸಖತ್ತಾಗೈತೆ. ನಾನು ಮಾಡಿರೋದಲ್ವಾ, ಅದಕ್ಕೆ ಚೆನ್ನಾಗೈತೆ.
ಚೆನ್ನಾಗಿಲ್ಲ ಅಂತ ಅರ್ಥ ಹಂಗಾದ್ರೆ. ನೋಡಿ, ನಮ್ಮಪ್ಪ ಅಡ್ವಾನ್ಸ್ ಕೊಟ್ಬಿಟ್ಟು ಈಗ ಬತ್ತವ್ರೆ ಮನೆಗೆ.
ಹಾಂ,
ಹ್ಞೂ ಆಯ್ ಮಾಡು, ಆಯ್ ಮಾಡು.
ಆಯ್ ಆಯ್.
ಹ್ಞೂ, ಆಯ್ ಮಾಡಿದ್ರು ನಮ್ಮಪ್ಪ. ನಿನ್ನೆ ಬಾಯ್ ಮಾಡಿದ್ರು, ಇವತ್ತು ಆಯ್ ಮಾಡ್ತವ್ರೆ.
ಎಲ್ಲ ನನ್ನ ಲೋಟ
ಇಲ್ಲಿ ನಂಗೂ ಹಾಕ್ತವ್ರೆ ನೋಡಿ.
ಅಲ್ಲೆಲ್ಲ
ಜೋ ನಂಗೂ
ಇದೆಯಾ?
ಎಲ್ಲ ಗಬ್ಬೆದ್ದೋಗಿದೆ ಗೈಸ್. ನೋಡಿ ನೋಡಿ ಹಾಲೆಲ್ಲ ಯಾವ ಮಟ್ಟಿಗಾಗಿದೆ ಅಂತ.
ಇದಕ್ಲ ವೆನಿಲಾ ಫ್ಲೇವರ ಈ ಥರ
ಇದು ನಮ್ಮ ಕಿಚನ್. Let's go.
ಅದ್ ಬೇಕು ಮಾಮೂಲಿ.
ಇವರೆಲ್ಲ ವಿಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ ಗೈಸ್, ಎಲ್ಲ ಡಿಸ್ಟರ್ಬ್ ಮಾಡ್ತಿದ್ದಾರೆ. ಆಮೇಲೆ ನಮ್ಮ ನಮ್ಮ ಮನೇಲಿರೋ ಸೀರೆ ಎಲ್ಲ ಈಗ ಪ್ಯಾಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಇಟ್ಟಿದ್ದಾರೆ. ಇವಳು ಸುಮ್ಮನೆ ಕುತ್ಕೊಂಡು ನೋಡ್ತಾವಳೆ. ನಮ್ಮ ಮಮ್ಮಿ ಎತ್ತಿ ಎತ್ತಿ ಇಡ್ತಾ ಇದ್ದಾರೆ ಇಲ್ಲಿಗೆ. ನೋಡಿ ಅಲ್ಲಿ ಎಲ್ಲ ರೇಷ್ಮೆ ಸೀರೆ.
ಮಮ್ಮಿ, ಇದೇ ಥರ ಜೋಡ್ಸ್ಕೋದ್ರೆ ಇದಾಯ್ತದಲ್ವಾ?
ಎಷ್ಟು ನಮ್ಮ ಮನೇಲಿರೋದೆಲ್ಲ ಅಂಗಡಿನೇ ಮುಡುಗ್ಬೋದು, ಅಷ್ಟಿದಾವೆ ನೋಡಿ.
ದೊಡ್ಡದಾಗ್ತಾನೆ ಜೋಡಿಸ್ಬೇಕು.
ನೋಡಿ ಇಲ್ಲಿ ನೋಡಿ ತುಂಬ್ಕೊತು. ಇನ್ನೂ ಅಲ್ಲೊಂದು ರೋನು ಖಾಲಿಯಾಗಿಲ್ಲ, ಅಷ್ಟಿದೆ ಇನ್ನು.
ಹಾಯ್ ಗಾಯ್ಸ್, ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ.
ಆಗಲೇ ತುಂಬ್ಕೊಬಿಡ್ತು ಇದು ಫುಲ್ಲು ಇಷ್ಟು ದೊಡ್ಡದು ನೋಡಿ.
ಇನ್ನೊಂದು ತರ್ಬೇಕಾಗಿತ್ತು ಹೋಗಿ ಎತ್ಕೊಬರೋದು ಟುಮಾರೋ ಮಾರ್ನಿಂಗ್.
ತುಂಬ್ತಾ ಇನ್ನೂ ತುಂಬ್ತಾ ಇದ್ದಾರೆ.
ಅಲ್ಲಿ ಗಿಫ್ಟ್ಗೆ ಅಂತ ಇಟ್ಟಿದೆಯಲ್ಲ ಮಮ್ಮಿ,
ಏನು ಗಿಫ್ಟು?
ಗಿಫ್ಟ್
ಹಾಕು ಹಾಕು.
ಹೆಂಗೆ ಕಿತ್ತಾಡ್ತಾರೆ ನೋಡಿ ಇವರಿಬ್ರು.
ನೋಡಿ ಇಲ್ಲಿ ಪ್ಯಾಕ್ ಆಯಿತು,
ಒಬ್ರಿಲ್ಲ, ಹೋಗು ಸುಮ್ಮನೆ.
ಒಂದು ಬಾಕ್ಸ್ ರೆಡಿ.
ಹ್ಞೂ, ಎತ್ತೋ.
ಇವಾಗ ನಮ್ಮ ಬಳೆಗಳೆಲ್ಲನೂ ಆ ಚೀಲಕ್ಕೆ ತುಂಬ್ತವ್ರೆ, ಸ್ಟೋರ್ ಮಾಡ್ತವ್ರೆ, ಎಲ್ಲ ತುಂಬ್ತಾ ಇದ್ದಾರೆ. ಅಲ್ಲಿ ಬಳೆಗಳು ಅಷ್ಟೇ ಜಾಸ್ತಿ ಇದ್ದಾವೆ
ಚೀಲ ತುಂಬ ಐತೆ.
ನೋಡಿ. ಒಂದು ಚೀಲ ಫುಲ್ ತುಂಬಿತು.
ಲೇ, ಆ ಥರ ಅಲ್ಲ ಕಣ, ವೈರ್ಗಳು ವೈರ್ ತರದು ಕೊಡಲ್ಲ ಟೀಪಾಯ್ ತಂದಿದ್ರು ಹಾಕೊಂಡು ಅಲ್ವಾ ಮೇಲೆ ತಗೊಂಡು.
ಜ್ಯುವೆಲರಿ ಮತ್ತು ಬ್ಯಾಂಗಲ್ಸ್. ಓ, ನನ್ನ ತಂಗಿ ಎಲ್ಲ ಹೇಳ್ಕೊಡ್ತಿದ್ದಾಳೆ. ಬ್ಯಾಂಗಲ್ಸ್ ಎಲ್ಲ ತುಂಬ್ಕೊತು. ಅಲ್ಲಿ ಎರಡಕ್ಕೆ ಸೀರೆ ತುಂಬಿದ್ದಾರೆ, ಇನ್ನೂ ಇದೆ. ಇಲ್ಲ ಖಾಲಿ, ಇದು ಖಾಲಿ ಡಬ್ಬ. ಕೂತ್ ಸರಗಳಿದ್ದಾವೆ, ಅದೆಲ್ಲ ಸ್ಟಿಕ್ಸ್ ನನ್ನ ತಂಗಿ ಹೊಡಿಯೋಕ್ಕೆ. ನೋಡಿ ಇವಾಗ ಇಲ್ಲಿರೋದನ್ನ ತುಂಬ್ತಾ ಇದ್ದಾರೆ. ಕಮ್ಮಿ ಬಟ್ಟೆ ಇದೆ ನನ್ನ ಹತ್ರ, ಅದಕ್ಕೆ ಚೀಲಕ್ಕೆ ತುಂಬ್ತವ್ರೆ.
ನಿಮಗೆ ಬಟ್ಟೆಗಳು ವರ್ಷಣಿ ಹಾಕೊಳಕ್ಕೆ ಮುರಿದು ಈಗ ನಾಳೆಗೆ ಸ್ನಾನ ಮಾಡಿ.
ಹೊಸ ಬಟ್ಟೆ ಬೇಕು.
ನಾಳೆಗೆ ಇವೇ ಇರಲಿ, ಕ್ಲೀನ್ ಮಾಡಕ್ ಹೋಗಕ್ಕೆ.
ನಂಗೆ ಎಣ್ಣೆ ಕುಡಿಯೋದು.
ಹಾಕೊಟ್ರೈತೆ ನಾಳಿದ್ದು ಶುಕ್ರ ಸೋಮವಾರ ಹಾಕತ್ತೀರಾ?
ಎಷ್ಟು ತಲೆ ತಿಂತಾಳೆ ನೋಡಿ ಗೈಸ್.
ಸೋಮವಾರ.
ಸೋಮವಾರ ಇಲ್ಲೆಲ್ಲ ನಮ್ಮ ಅಪ್ ನನ್ನ ತಮ್ಮನ ಬಟ್ಟೆ ತುಂಬಿದ್ದಾರೆ. ಅದೊಂದು ನನ್ನ ಬ್ಯಾಗು, ನನ್ನ ಬಟ್ಟೆ ಅದು. ನಮ್ಮಮ್ಮ ಟೈಲರಿಂಗ್ ಕ್ಲಾಸ್ ಮಾಡ್ತಾರಲ್ಲ ಆ ಪೀಸ್ಗಳು. ಮತ್ತು ಇಷ್ಟು ನನ್ನ ಬಟ್ಟೆ, ಇದು ಇದೊಂದು ಚೀಲ ಅಷ್ಟೇ ನನ್ನ ಬಟ್ಟೆ, ಇಷ್ಟೇ.
Yoga Sindhu Gowda vlogger.
ಇವಾಗ ತುಂಬ್ತಾರೆ. ಇವಾಗ ಇದೆಲ್ಲ ನಮ್ಮ ಮೇಕಪ್ ಐಟಮ್. ಇದರಲ್ಲಿ hair pins, pins, safety pin ಎಲ್ಲ ಇದ್ದಾವೆ. ಇದರಲ್ಲೆಲ್ಲ ನಮ್ಗೆ ಬೇಕಾಗಿರೋದೆಲ್ಲ ಇದೆ, ತುಂಬಿದ್ದೀವಿ ನೋಡಿ. ಸೀರೆ ಅಲ್ಲಿ ಮೂರು ತುಂಬಿದ್ದೀವಿ ಅಷ್ಟೇ, ಖಾಲಿ ಆಯಿತು. ತಂಗಿ ಪಾತ್ರೆ ಬೆಳಗ್ತೀನಿ ಅಂತ ಅಲ್ಲಿರೋ ನಾಲ್ಕು ಪಾತ್ರೆ ಬೆಳಗೋಕೆ ಹೋಗಿದ್ದಾಳೆ. ಇಷ್ಟೆಲ್ಲ ನಾನು ಬೆಳಗ್ಬೇಕಂತ. ಅಕ್ಕಂದಿರಿಗೆಲ್ಲ ಕೆಲಸ ಜಾಸ್ತಿ ಕೊಡ್ತಾರೆ ಗಾಯ್ಸ್ ಇವರು. ಎಲ್ಲ ಬೆಳಗಿದ್ದೀನಿ, ನನ್ನ ತಂಗಿನೂ ಬೆಳಗಿದ್ದಾಳೆ, ನಾನು ಬೆಳಗಿದ್ದೀನಿ. ಇವಾಗ ದೋಸೆ ಹಾಕ್ತಿದ್ದಾಳೆ, ರಾತ್ರಿಗೆ ದೋಸೆ ಹಾಕ್ತಿದ್ದಾಳೆ ಗಾಯ್ಸ್. ನೋಡಿ ಕಲಿಸ್ತಿರೋದು ಮಗ ತೋರ್ಸವು. ಎಷ್ಟು ಕ್ಲೀನ್ ಆಯಿತು ನೋಡಿ ಈಗ ಅಡುಗೆ ಮನೆ ಎಲ್ಲ ಖಾಲಿ ಖಾಲಿ. ನೋಡಿ ಟೈಮ್ ಆಗಿದೆ, ಎಲ್ಲ ಅಲ್ಲಲ್ಲೇ ಇದೆ ಅಂತ ನಮ್ಮಮ್ಮಿ ಎಲ್ಲ ಎತ್ತಿಡ್ತಾ ಇದ್ದಾರೆ.
ನೋಡಿ, ಇವಾಗ ಎಲ್ಲ ಪಾತ್ರೆ ಬೆಳಗಾಯಿತು. ಹಾಂ, ಬೆ ರಾತ್ರಿ ಸ್ವಲ್ಪ ಬೆಳಗಿದ್ವಿ, ಇವಾಗ ಇನ್ನೂ ಸ್ವಲ್ಪ ಇದ್ವು, ಅವನ್ನೆಲ್ಲ ಬೆಳಗಿ ದಬಾಕಿದ್ದೀನಿ. ನನ್ನ ತಂಗಿ ದೇವ್ರ ಸಾಮಾನು ಬೆಳ್ಕೋತಾಳೆ. ನಾಷ್ಟನೂ ಎಲ್ಲ ಮಾಡಾಯಿತು. ಇದು ಅನ್ನ, ಇದು ಉಪ್ಪು ಸಾಂಬಾರು ಮಾಡಾಯಿತು. ಎಲ್ಲ ಖಾಲಿ ಖಾಲಿ ಹೊಡಿತಿದೆ ನೋಡಿ, ಎಲ್ಲ ತುಂಬಿಟ್ಟಿದೆ, ಫುಲ್ ಎಲ್ಲ ತುಂಬಿಟ್ಟಿದ್ದೀವಿ. ನಮ್ಮಮ್ಮ ಹೂ ಕಟ್ತವ್ರೆ. ಅಲ್ಲಿ ನನ್ನ ತಮ್ಮ ನನ್ನ ತಂಗಿ ಬ್ಯಾಟ್ಗಳಿದ್ವು ಸ್ವಲ್ಪ, ಅದನ್ನು ಒಗಿತಾ ಇದ್ದಾರೆ. ಒಂದು ಪಾತ್ರೆ ಎಲ್ಲ ಬೆಳಗಾಯ್ತು. ಸ್ಟ್ಯಾಂಡ್ಗಳಿದ್ದಾವೆ, ಪಾತ್ರೆ ಇಟ್ಟಿದ್ವಲ್ಲ ಸ್ಟ್ಯಾಂಡ್ಗಳಿದ್ದಾವೆ, ಅದನ್ನು ಬೆಳಗಬೇಕು ಆಚೆ ಇಟ್ಕೊಂಡು. ಇವಾಗ ನಮ್ಮಮ್ಮ ಹೂ ಕಟ್ತಿದ್ದಾರೆ, ನನ್ನ ತಮ್ಮ ನನ್ನ ತಂಗಿಗೆ ಹೆಲ್ಪ್ ಮಾಡ್ತಿದ್ದಾನೆ. Washing machine washing machine on ಮಾಡಿದ್ದೀನಿ. ಇನ್ನೂ ಸುಮಾರು ಬಟ್ಟೆಗಳಿವೆ ಊರಿಂದ ತಂದಿದ್ದು ಮತ್ತು ಇಲ್ಲಿರೋದು, ಅದನ್ನೆಲ್ಲ ಬಟ್ಟೆ ಹಾಕಿ ಒಣಗಾಕಬೇಕು. ನೋಡಿ ಎಷ್ಟಿದಾವೆ ಅಂತ ಎಲ್ಲ ಹಂಗಂಗೆ ತುಂಬಿ ತುಂಬಿ ಕಟ್ಟಿ ಕಟ್ಟಿ ಹಾಗಾಗಿ ಇಟ್ಟಿದ್ದೀವಿ. ನೋಡಿ ಇಲ್ಲಿ ಎಷ್ಟೊಂದು ಸಾಮಾನಿದ್ದಾವೆ. ಇಲ್ಲಿ ನಂದು ಬುಕ್ಸೇ ಇದ್ದಾವೆ, second P U C books ಎಲ್ಲ ಇಲ್ಲೇ ಬಿದ್ದಿದ್ದಾವೆ. ಇಷ್ಟು ನನ್ನ ತಮ್ಮಂದು, ಇದೆಲ್ಲ ನಂದೇ. ಈಗ ಅದನ್ನೆಲ್ಲ ತುಂಬಬೇಕು. ಇದೊಂದು ಖಾಲಿ ಮಾಡಿದ್ರೆ ಎಲ್ಲ ಕಬೋರ್ಡು ಮತ್ತು ಬೀರು ಎಲ್ಲ ಖಾಲಿ ಆಗುತ್ತೆ. ನೆಕ್ಸ್ಟ್ ಕೆಲಸ ನೋಡೋಣ ಬನ್ನಿ, ಬೇಗ ಇದೆಲ್ಲ ಕ್ಲೀನ್ ಮಾಡೋಣ. ಇವಾಗ ಇದಕ್ಕೆ ತುಂಬಿಡಬೇಕು, ನೀಟಾಗಿ ಜೋಡಿಸಿಡ್ಬೇಕು.
ಅದ್ರಲ್ಲಿ ಅವೇನಪ್ಪ ಇವೆಲ್ಲ ಅವೇ ಅವು ಜಾಕೆ.
ನೋಡಿ ಚಪ್ಪಲಿಗಳು ಇಲ್ಲಿದ್ದಿದ್ದು ಚಪ್ಪಲಿ ಮತ್ತು ನನ್ನ ತಂಗಿ ಊರಿಂದ ತಂದಿದ್ದೆಲ್ಲ ಅಲ್ಲಿ ತುಂಬಿದ್ದೀವಿ. ಅದೊಂದು ಇದಾಗಿದೆ ಅಷ್ಟು. ಇನ್ನೆಲ್ಲ ಇಲ್ಲ ಇಟ್ಟು ಎಲ್ಲ ಸೀಟಿದ್ದೀವಿ.
ಸ್ಕ್ರೂ ಡ್ರೈವರು
ಸುತ್ತೆ ಸುತ್ತೆ ಮತ್ತೆ
ಮಳೆ
ಇವಾಗ ಕ್ಲೀನ್ ಮಾಡೋಕೆ ಹೋಗ್ತಾಯಿದ್ದೀವಿ ಆ ಮನೆ ಹೊಸ ಮನೇನ. ನೋಡಿ
ಯಾವಾಗ ಮಾಡ್ಬೇಡ.
ನನ್ನ ತಮ್ಮ ಮತ್ತು ನಮ್ಮ ಮಮ್ಮಿ ಇಬ್ಬರು ಕ್ಲೀನ್ ಮಾಡ್ತವ್ರೆ ಒಳಗಡೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಾಯಿತು, ಎಲ್ಲ ರೆಡಿಯಾಗಿದೆ. ಪ್ಯಾಸೇಜ್ ಒಂದು ತೊಳೆದ್ಬಿಟ್ಟು ಇವಾಗ ನಾವು ಮನೆಗೆ ಹೊರಡ್ತೀವಿ. ಅಲ್ಲೂ ಸ್ವಲ್ಪ ಕೆಲಸ ಇದೆ. ಸೊ ಅಡುಗೆ ಮಾಡಿಬಿಟ್ಟು ನಾಳೆಗೆ ಬೇಕಲ್ವ, ಸ್ಟವ್ ಎಲ್ಲ ತೊಳೆದಿಟ್ಕೋಬೇಕು. ಸೊ ಅಲ್ಲೂ ಸ್ವಲ್ಪ ಕೆಲಸ ಇದೆ. ಇಲ್ಲೆಲ್ಲ ತೊಳೆದು ಎಲ್ಲ ಗುಡಿಸಾಯಿತು. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಎಲ್ಲ ಕೆಲಸದಲ್ಲಿ ಬ್ಯುಸಿ ಇದ್ವಿ. ಸೊ ಎಲ್ಲ ಕ್ಲೀನಾಗಿದೆ. ಬಾಯ್ ಬಾಯ್.
ಇವಾಗ ಅಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದ್ವಿ. ಈ ಹಳೆ ಮನೆ ಅಂದರೆ ನಾವು ಈಗ ಇದ್ದಿದ್ದ ಮನೆಗೆ ಬಂದಿದ್ದೀವಿ. ಎಲ್ಲ ಕೆಲಸ ಮಾಡ್ತಿದ್ದಾರೆ. ನಮ್ಮ ಮಮ್ಮಿ ಪಾಟ್ ತೊಗೊಂಡೋಗೋಕೆ ಅಂತ ಎಲ್ಲ ರೀಪಾಟಿಂಗ್ ಮಾಡ್ತಿದ್ದಾರೆ. ಅಪ್ಪ ಏನೋ ಕೆಲಸದ ಮೇಲೆ ಹೋಗಿದ್ದಾರೆ. ನನ್ನ ತಮ್ಮ ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡ್ತಿದ್ದಾನೆ. ಸೊ ನೋಡಿ ಯಾವ ಥರ ಕಸ ಹಾಕಿದ್ದೀವಿ ಅಂತ, ಏನೂ ಕ್ಲೀನ್ ಮಾಡಿಲ್ಲ. ಎಲ್ಲ ಇವಾಗ ಒಂದೊಂದೇ ಎತ್ತಿ ಕ್ಲೀನ್ ಮಾಡಬೇಕು. ಇಲ್ಲ ಎಲ್ಲ ಇಲ್ಲೇ ಇದೆ. ಮತ್ತು ನನ್ನ ತಂಗಿ ನನಗೆ ಹೆಲ್ಪ್ ಮಾಡ್ತಿದ್ದಾಳೆ ಅಡುಗೆ ಮಾಡೋದಕ್ಕೆ. ಅಡುಗೆ ಮಾಡಿ ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡಿ, ನನ್ನ ತಂಗಿ ದೇವ್ರ ಸಾಮಾನೆಲ್ಲ ಬೆಳಗ್ತಿದ್ದಾಳೆ. ಎಲ್ಲ ಆಯಿತು. ಇಲ್ಲಿ ಬೆಳಗಿ ಬೆಳಗಿ ಹಾಗೆ ಇಡ್ತಿದ್ದಾಳೆ. ಅಡುಗೆನೂ ಎಲ್ಲ ರೆಡಿಯಾಗಿದೆ. ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲೆಲ್ಲ ಗೊಜ್ಜೋಳು ಮಾಡಿದ್ಲು, ಅನ್ನಕ್ಕೆ ನಾನಿಟ್ಟೆ, ಎಲ್ಲ ರೆಡಿ ಮಾಡಿಬಿಟ್ವಿ. ಸೊ ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲೆಲ್ಲ ಅಡುಗೆ ರೆಡಿ ಆಯಿತು.
ಗೈಸ್, ಇದಾಗಿತ್ತು ಇವತ್ತಿನ video. Thank you for watching, keep supporting guys. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, love you all, bye bye.